ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಸಾಮರಸ್ಯದ ಸಂಕೇತವಾಗಿರುವ ಗೌರಿ ಗಣೇಶ ಹಬ್ಬದಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ಮೂರ್ತಿಗೆ ಸಾರ್ವಜನಿಕರು ಆದ್ಯತೆ ನೀಡಬೇಕೆಂದ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು. ರಾಸಾಯನಿಕ ಬಳಕೆ, ಪಿಒಪಿ ಗಣೇಶ ಮೂರ್ತಿಗೆ ನಿರ್ಬಂಧ, ಮಾರಾಟ ಕಂಡುಬಂದಲ್ಲಿ ಕಟ್ಟುನಿಟ್ಟಿನ ಕ್ರಮವೆಂದ ಅವರು. ಕಳೆದ ವರ್ಷ ಕೊಟ್ಟ ಮಾತಿನಂತೆ ಪೂರ್ವ ಮುಂಗಾರಿನಲ್ಲಿ ನೊಕೆಹಳ್ಳಿ ಹಿರೇಕೆರೆಗೆ ನೀರು ಹರಿಸಲಾಗುತ್ತಿದೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ನೊಕೆಹಳ್ಳಿಯಲ್ಲಿ ನಡೆದ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೇಳಿಕೆ. ಕಾಮಗಾರಿ ಮುಗಿದ ನಂತರ ಸಂತೇಶಿವರ ಕೆರೆಗೆ ನೀರು ಹರಿಸಲಾಗುವುದು. ಜಿಲ್ಲೆಯ ಗಡಿ ಭಾಗವಾಗಿರುವ ತಾಲೂಕಿನ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಎಲ್ಲ ಅಧಿಕಾರಿಗಳು ಕೈಜೋಡಿಸಬೇಕೆಂದು ಮನವಿ ಮಾಡಿದ ಪಂಚಾಯಿತಿ ಉಪಾಧ್ಯಕ್ಷ ಕೆಎ ಸತೀಶ್. ಪಂಚಾಯಿತಿಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಹೇಳಿಕೆ. ತಾಲೂಕಿನ ಎಂ ಶಿವರ ಪಿಎಸಿಸಿಎಸ್ ಅಧ್ಯಕ್ಷರಾಗಿ ಎನ್ಡಿ ಪುರುಷೋತ್ತಮ್ ಆಯ್ಕೆ, ಉಪಾಧ್ಯಕ್ಷರಾಗಿ ಶಂಕರಯ್ಯ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಆಡಳಿತ ಮಂಡಳಿಯ ನಿರ್ದೇಶಕರುಗಳು. ವಾರ್ತೆಗಳ ವಿವರ. ಭಾವೈಕ್ಯತೆ ಮತ್ತು ಸಾಮರಸ್ಯದ ಸಂಕೇತವಾಗಿರುವ ಗೌರಿ ಗಣೇಶ ಹಬ್ಬದಲ್ಲಿ ಪರಿಸರ ಪೂರಕವಾದ ಜೇಡಿ ಮಣ್ಣಿನಿಂದ ತಯಾರಿಸಿದ ಪರಿಸರ ಸ್ನೇಹಿ ಮೂರ್ತಿಗಳಿಗೆ ಮಾತ್ರ ಆದ್ಯತೆ ನೀಡುವಂತೆ ಸಾರ್ವಜನಿಕರಿಗೆ ಪುರಸಭಾ ಅಧ್ಯಕ್ಷೆ ಕೆಎನ್ ಬನಶಂಕರಿ ರಘುರವರು ಮನವಿ ಮಾಡಿದ್ದಾರೆ. ಪಟ್ಟಣದ ಪುರಸಭಾ ಕಚೇರಿಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸರ್ಕಾರವು ವಿಷಕಾರಿ ಬಣ್ಣಗಳ ಗಣೇಶ ಮೂರ್ತಿಗಳ ಮಾರಾಟ ಮತ್ತು ಸ್ಥಾಪನೆಯನ್ನ ನಿಷೇಧ ಮಾಡಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಗೌರಿ ಗಣೇಶ ಹಬ್ಬದಲ್ಲಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳ ಬಳಕೆ ಮತ್ತು ಪ್ಲಾಸ್ಟಿಕ್ ಆಫ್ ಪ್ಯಾರಿಸ್ ಮೂರ್ತಿಗಳ ನಿಷೇಧವನ್ನು ಕಟ್ಟುನಿಟ್ಟಾಗಿ ಸರ್ಕಾರ ಜಾರಿಗೊಳಿಸುವಂತೆ ಎಲ್ಲ ಜಿಲ್ಲಾಡಳಿತಗಳಿಗೆ ಈಗಾಗಲೇ ಸೂಚಿಸಿದ್ದಾರೆ. ಪುರಸಭಾ ವ್ಯಾಪ್ತಿಯಲ್ಲಿ ಕೂಡ ಪರಿಸರಕ್ಕೆ ಮಾರಕವಾಗಿರುವ ಗಣಪತಿಗಳ ತಯಾರಿಕೆ, ಮಾರಾಟ ಮತ್ತು ಸ್ಥಾಪನೆಯನ್ನು ನಿಷೇಧಿಸಲಾಗಿದೆ. ಇಂತಹ ಮೂರ್ತಿಗಳನ್ನು ಸ್ಥಾಪಿಸಿದರೆ ಜಲಕಾಯ್ದೆಯಡಿ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಲಾಗಲು ಅವಕಾಶವಿರುತ್ತದೆ. ಪುರಸಭಾ ಆಡಳಿತವು ಹಲವಾರು ವರ್ಷಗಳಿಂದ ಪರಿಸರ ಸ್ನೇಹಿ ಗಣಪತಿಗಳ ಸ್ಥಾಪನೆಗೆ ಆದ್ಯತೆ ನೀಡುತ್ತಾ ಬಂದಿದ್ದು, ಇದನ್ನು ಎಲ್ಲರೂ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಇನ್ನು ಪ್ರತಿ 3 ವಾರ್ಡ್ಗಳೊಂದರಂತೆ ಹಾಗೂ ಸೆಪ್ಟೆಂಬರ್ 7ರ ಶನಿವಾರದಂದು ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆಗಾಗಿ ಗುರುತಿಸಲಾದ ಬಡಾವಣೆ ವೃತ್ತಗಳಲ್ಲಿ ನೀರು ತುಂಬಿದ ಪುರಸಭಾ ವಾಹನಗಳು ನಿಲ್ಲಿಸಲಾಗುತ್ತದೆ. ಈ ವಾಹನಗಳಲ್ಲಿ ಸಾರ್ವಜನಿಕರು ಶಾಸ್ತ್ರೋಕ್ತವಾಗಿ ವಿಗ್ರಹಗಳನ್ನು ವಿಸರ್ಜನೆ ಮಾಡಬಹುದಾಗಿದೆ.
ಇಂತಹ ಬೆಳವಣಿಗೆಗಳಿಂದ ಕೆರೆ ಕಟ್ಟೆಗಳು ಮತ್ತು ಬಾವಿಗಳ ಹತ್ತಿರ ಆಗಬಹುದಾದಂತಹ ಹಾನಿಗಳನ್ನು ತಪ್ಪಿಸಬಹುದಾಗಿದೆ ಎಂದು ಮನವಿ ಮಾಡಿದರು. ಪುರಸಭಾ ಮುಖ್ಯಾಧಿಕಾರಿ ಕೆಎನ್ ಹೇಮಂತ್ ಕುಮಾರ್ ಮಾತನಾಡಿ, ಗಣಪತಿ ಪ್ರತಿಷ್ಠಾಪನೆಗೆ ಲಿಖಿತ ಅನುಮತಿ ಕಡ್ಡಾಯವಾಗಿದೆ. ಕಟ್ಟುನಿಟ್ಟಿನ ಕ್ರಮಗಳನ್ನು ಜಾರಿಗೆ ತರಲಾಗುವುದು. ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳು ಸಂಪೂರ್ಣ ಸಹಕಾರ ನೀಡಬೇಕೆಂದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ರಾಣಿ ಕೃಷ್ಣ, ಪರಿಸರ ಅಭಿಯಂತರರಾದ ಬಿಎ ಕಾವ್ಯಶ್ರೀ, ಆರೋಗ್ಯ ನಿರೀಕ್ಷಕರುಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಬ್ಬದ ಪ್ರಯುಕ್ತ ಇವತ್ತು ಈ ಪುರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಸದಸ್ಯರುಗಳನ್ನು ಮತ್ತು ಗಣಪತಿ ಮಾರಾಟ ಮಾಡುವ ಗಣೇಶ್ ಅವರನ್ನು ಕರೆದು ಇವತ್ತು ಒಂದು ಸಭೆಯಲ್ಲಿ ನಿರ್ಣಯ ಮಾಡಿದ್ದೀವಿ. ಈ ಸಭೆಯಲ್ಲಿ ಏನು ನಡೆದಿರುವಂಥದ್ದು, ಸಭೆಯಲ್ಲಿ ಏನು ನಡೆದಿದೆ ಏನಂತಂದರೆ, ಪರಿಸರ ಸ್ನೇಹಿ ಗಣಪತಿಯನ್ನು ಮಾತ್ರ ಮಾಡುವುದು. ಯಾವುದೇ ಒಂದು ಕೆಮಿಕಲ್ ಆಗಲಿ ಏನೇ ಒಂದು ಸೇರಿಸಿದ ಗಣಪತಿ ಇಲ್ಲಿ ಮಾರಾಟಕ್ಕೆ ಚನ್ನರಾಯಪಟ್ಟಣ ತಾಲೂಕಲ್ಲಿ ಅವಶ್ಯಕತೆ ಇಲ್ಲ. ಹಾಗಾಗಿ ಏನು 23 ವಾರ್ಡ್ಗಳಲ್ಲಿ ಏನೇನು ವೃತ್ತಗಳಿದೆಯೋ, ಹೋದ ಸಮಯ ಹಬ್ಬದಲ್ಲಿ ಏನು ಒಂದು ಪುರಸಭೆ ವ್ಯಾಪ್ತಿಯೊಳಗೆ ಟ್ಯಾಂಕರನ್ನು ತಂದಿಟ್ಟು ಗಾಡಿಯೊಳಗೆ ಇಟ್ಟು ಈ ಗಣೇಶ ಮೂರ್ತಿಯನ್ನು ಬಿಟ್ಟು ಮಾಡಿರುವುದು. ಯಾಕೆಂದರೆ ಇಲ್ಲಿ ಕಲ್ಮಶ ಜಲ ಶುದ್ಧವಾಗಿರಬೇಕು ಈ ತಾಲೂಕಲ್ಲಿ, ಅದರಿಂದ ನಮಗೆ ಹಾನಿಕಾರಕ ಆರೋಗ್ಯಕ್ಕೆ. ಆ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಪುರಸಭೆಯಲ್ಲಿ ಏನು ನಾವು ಕ್ರಮವನ್ನು ಕೈಗೊಂಡಿದ್ದೀವೋ ಅದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ನಮಗೆ ಇದೊಂದು ಉಳಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೀವಿ. ಯಾಕೆ ಅಂತಂದರೆ ಬೇರೆ ಹೊರಗಡೆಯಿಂದ ಬಂದಂಥ ಗಣೇಶನನ್ನು ನಾವು ಕೆಮಿಕಲ್ ಸೇರಿಸಿ ಏನೇ ಮಾಡಿರುವುದನ್ನು ನಾವು ಇಲ್ಲಿ ತಗೊಳ್ಳೋದಿಲ್ಲ. ಅದಕ್ಕೆ ಕ್ರಮವನ್ನು ತಗೊಳ್ತೀವಿ ಮತ್ತು ಮಾರಾಟಕ್ಕೂ ಇಲ್ಲಿ ಆದ್ಯತೆ ಇಲ್ಲ ಅಂತ ಹೇಳ್ತಾ ಎಲ್ಲರೂ ದಯವಿಟ್ಟು ಈ ಒಂದು ಗಣೇಶನ ಹಬ್ಬದ ಈ ಗಣೇಶನ ಬಿಡುವ ಒಂದು ಈ ವಿಗ್ರಹಕ್ಕೆ ಯಾವುದೇ ಒಂದು ಧಕ್ಕೆ ಬರದಂಗೆ ನಮಗೆ ಕುಡಿಯುವ ನೀರು ಯಾವಾಗಲೂ ಶುದ್ಧವಾಗಿರಬೇಕು. ಅದು ಶುದ್ಧವಾಗಿದ್ದರೆ ನಮಗೆ ಆರೋಗ್ಯ ಚೆನ್ನಾಗಿರುತ್ತದೆ. ದಯವಿಟ್ಟು ಎಲ್ಲರೂ ಇದಕ್ಕೊಂದು ಸ್ಪಂದಿಸಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. Thank you.
ಕಾಲುವೆಯಲ್ಲಿ ನೀರು ಬಿಟ್ಟ ಕೂಡಲೇ ಮೊದಲಿಗೆ ನುಗ್ಗೇಹಳ್ಳಿಯ ಹಿರೇಕೆರೆಗೆ ನೀರು ಹರಿಸಲಾಗುವುದೆಂದು ಕಳೆದ ವರ್ಷ ತಾವು ಕೊಟ್ಟ ಮಾತಿನಂತೆ ಇದೀಗ ಮೊದಲ ಹಂತದಲ್ಲೇ ಹಿರೇಕೆರೆಗೆ ನೀರು ಹರಿಸಲಾಗುತ್ತಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಯಾದವ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕರು, ಬಾಗೂರು ಬಳಿಯ ಹೇಮಾವತಿ ನಾಲೆಯಿಂದ ಪೈಪ್ಲೈನ್ ಮೂಲಕ ನುಗ್ಗೇಹಳ್ಳಿ ಏತನೀರಾವರಿ ಯೋಜನೆ ವ್ಯಾಪ್ತಿಯ ಕೆರೆಗಳಿಗೆ ಕಳೆದ 4 ವರ್ಷಗಳಿಂದ ನೀರನ್ನು ಹರಿಸಲಾಗುತ್ತಿದೆ. ಕಳೆದ ವರ್ಷ ಬರಗಾಲದ ಹಿನ್ನೆಲೆಯಲ್ಲಿ ನುಗ್ಗೇಹಳ್ಳಿ ಹಿರೇಕೆರೆಗೆ ನೀರನ್ನು ಹರಿಸಲಾಗಲಿಲ್ಲ. ತಾವು ಕಳೆದ ವರ್ಷ ಕೊಟ್ಟ ಮಾತಿನಂತೆ ಈ ವರ್ಷದ ಪೂರ್ವ ಹಂಗಾಮಿನಲ್ಲಿ ನುಗ್ಗೇಹಳ್ಳಿ ಕೆರೆಗೆ ನೀರನ್ನು ಹರಿಸಲಾಗುತ್ತಿದ್ದು, ಸಂಪೂರ್ಣ ಕೆರೆ ತುಂಬಿಸುವುದೇ ನನ್ನ ಮೊದಲ ಆದ್ಯತೆಯಾಗಿದೆ ಎಂದರು.
ಹೇಮಾವತಿ ನಾಲೆಯಿಂದ ಸಂತೇಶಿವರ ಕೆರೆಗೆ ಪೈಪ್ಲೈನ್ ಮೂಲಕ ನೀರು ಹರಿಸುವ ಕಾಮಗಾರಿ ಸದ್ಯದಲ್ಲೇ ಪೂರ್ಣಗೊಳ್ಳಲಿದೆ. ಮುಂಬರುವ ದಿನಗಳಲ್ಲಿ ಆ ಕೆರೆಗೆ ನೀರು ಹರಿಸಲು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಗ್ರಾಮದ ಯಾದವ ಸಂಘದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಹೋಬಳಿ ಕೇಂದ್ರದಲ್ಲಿ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಯಾವುದೇ ಜಾತಿ ಭೇದ ಮತಗಳಿಲ್ಲದೆ ಎಲ್ಲ ಧರ್ಮದವರು ಕೂಡ ಎಲ್ಲ ಮಕ್ಕಳಿಗೆ ಶ್ರೀಕೃಷ್ಣ ರುಕ್ಮಿಣಿ ವೇಷಭೂಷಣ ಹಾಕಿಸಿ ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಇಡೀ ವಿಶ್ವವೇ ಭಾರತದ ಸಂಸ್ಕೃತಿಗೆ ತನ್ನದೇ ಆದ ಗೌರವವನ್ನ ಕೊಡುತ್ತಿದ್ದು, ನಾವೆಲ್ಲರೂ ಕೂಡ ಸಂಸ್ಕೃತಿಯನ್ನ ಉಳಿಸುವ ಕೆಲಸವನ್ನ ಮಾಡಬೇಕಾಗಿದೆ ಎಂದರು. ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಶಾಸಕ ಸಿಎನ್ ಬಾಲಕೃಷ್ಣರವರನ್ನ ಯಾದವ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಎಚ್ಎಂ ನಟರಾಜ್, ಸಮಾಜದ ಮುಖಂಡರಾದ ಹುಲ್ಲೇನಹಳ್ಳಿ ನಾರಾಯಣಪ್ಪ, ಪಾಪಣ್ಣ, ಎಚ್ಎಂ ಗೋಪಾಲ್, ಎಚ್ಎಂ ಜಯರಾಮ್, ಪುಟ್ಟರಾಮೇಗೌಡ, ರಮೇಶ್, ತರಕಾರಿ ಕುಮಾರ್, ಪೊಲೀಸ್ ನಾರಾಯಣಗೌಡ, ಹೊನ್ನೇಗೌಡ, ನಟರಾಜ್ ಯಾದವ್, ಶಿಕ್ಷಕ ಕಲಾನಾಥ್, ಚಂದ್ರು ಯಾದವ್, ಕುಮಾರ್ ಯಾದವ್, ರಮೇಶ್ ವಿರೂಪಾಕ್ಷಪುರ, ಚಂದ್ರಪ್ಪ, ಹೂವಿನಹಳ್ಳಿ ಬಾಬು, ದೀಪು, ಮುಖಂಡರಾದ ತೋಟಿ ನಾಗರಾಜ್, ದೊರೆಸ್ವಾಮಿ, ಯಲ್ಲಪ್ಪ, ಎನ್ಎಸ್ ಮಂಜುನಾಥ್, ಎನ್ಆರ್ ಶಿವಕುಮಾರ್, ಪುಟ್ಟಸ್ವಾಮಿ, ಸುಹೇಲ್ ಸೇರಿದಂತೆ ಯಾದವ ಸಂಘದ ಎಲ್ಲ ಪದಾಧಿಕಾರಿಗಳು, ನುಗ್ಗೇಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಹಾಜರಿದ್ದರು.
ಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಲಕ್ಷ್ಮೀ ಸ್ವಾಮಿಯ ಸನ್ನಿಧಿಯಲ್ಲಿ, ಗೋಪಾಲ ಸ್ವಾಮಿ ಸನ್ನಿಧಿಯಲ್ಲಿ ಗೋಕುಲಾಷ್ಟಮಿಯ ಕಾರ್ಯಕ್ರಮಗಳು ನಡೆಸ್ತಕ್ಕಂಥದ್ದಕ್ಕೆ ಸ್ಥಳೀಯ ಎಲ್ಲ ಗೌರವಾನ್ವಿತ ಮುಖಂಡರುಗಳು, ವಿಶೇಷವಾಗಿ ನಮ್ಮ ಯಾದವ ಸಮಾಜದ ಅಧ್ಯಕ್ಷವಾಗಿ ಎಲ್ಲ ತಾಯಂದಿರು, ಸಹೋದರಿಯರು ಕೂಡ ಇಲ್ಲಿ ಸೇರಿರುವಂಥ ಒಂದು ವಿಶೇಷ. ಶ್ರೀಕೃಷ್ಣನ ಸಂದೇಶ ಸರ್ವರಿಗೂ, ಸರ್ವರ ಏಳಿಗೆಗೆ ಇವತ್ತು ಒಂದು ಶಕ್ತಿ ತುಂಬಿದೆ. ಭಗವದ್ಗೀತೆಯ ಶ್ರೀಕೃಷ್ಣನ ಸಂದೇಶವನ್ನು ನಾವೆಲ್ಲರೂ ಕೂಡ ಅನುಸರಿಸ್ಕೊಂಡು ಉತ್ತಮ ಬದುಕನ್ನು ಕಟ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡ್ಕೋಬೇಕು. ಇವತ್ತು ಶ್ರೀಕೃಷ್ಣನ ಆಶೀರ್ವಾದದಿಂದ ಧರ್ಮರಾಜ್ಯ ಸ್ಥಾಪನೆ ಆಗೋದ್ರ ಮೂಲಕ ಬದುಕಿನಲ್ಲಿ ಇವತ್ತು ಪ್ರಪಂಚ ಅವರ ಒಂದು ಸಂದೇಶಕ್ಕೆ ಅನುಗುಣವಾಗಿ ಇವತ್ತು ಪ್ರಪಂಚ ಎಲ್ಲ ರಂಗಗಳಲ್ಲೂ ಕೂಡ ಮುಂದುವರಿತಿರುವಂಥದ್ದು ಕೂಡ ಶ್ಲಾಘನೀಯ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಿ, ಶ್ರೀಕೃಷ್ಣನ ಆಶೀರ್ವಾದ ಸರ್ವರಿಗೂ ಕೂಡ ಇರಲಿ. ಉತ್ತಮವಾದಂಥ ಮಳೆ ಬೆಳೆ ಆಗಿ ರೈತರು ನೆಮ್ಮದಿ ಬದುಕನ್ನು ಕಂಡುಕೊಳ್ಳಿಕ್ಕೆ ಅವಕಾಶ ಆಗಲಿ. ಇವತ್ತು ಡ್ಯಾಮು ಕೂಡ ತುಂಬಿದೆ. ಇವತ್ತು ನುಗ್ಗೇಳಿ ಕೆರೆ, ಹಿರೇಕೆರೆಗೂ ಕೂಡ ನೀರು ಹರಿಸುವಂಥ ಪ್ರಕ್ರಿಯೆಗೆ ಚಾಲನೆ ನೀಡಿದ್ದೇವೆ. ಇಂದು ಕೂಡ ಹೇಳಿದ್ದೀವಿ, ಪ್ರಥಮವಾಗಿ ನುಗ್ಗೇಳಿಗೆ ಬಿಡ್ತೀವಿ ಅಂತ ಹೇಳಿದ್ದೀವಿ. ಏನು ಆತಂಕ ಪಡೋದು ಬೇಡ. ಆ ಕಡೆಗೂ ಅಲ್ಪ ಸ್ವಲ್ಪ ಹೋಗ್ತಾ ಇದೆ. ಇದನ್ನ ಪೂರ್ಣ ತುಂಬಿಸುವಂತ ನಿಟ್ಟಿನಲ್ಲಿ ಪೂರ್ಣ ಕ್ರಮ ತಗೋತೀವಿ. ಯಾರು ಆತಂಕ ಪಡ್ತಕ್ಕಂಥದ್ದು ಬೇಡ. ಮ್ಯಾಕ್ಸಿಮಮ್ ನೀರನ್ನ ಮ್ಯಾಕ್ಸಿಮಮ್ ನೀರನ್ನ ಇದಕ್ಕೆ ಬಳಸ್ಕೊಳ್ಳುವಂಥದ್ದಕ್ಕೆ ಖಂಡಿತ ಅವಕಾಶವನ್ನ ಕಲ್ಪಿಸ್ಕೊಡ್ತೀವಿ. ಪ್ರತಿನಿತ್ಯನೂ ಕೂಡ ಅದ್ರ ಬಗ್ಗೆ ನಿರ್ವಹಣೆ ಬಗ್ಗೆ ಗಮನ ಹರಿಸ್ತಾ ಇದ್ದೀವಿ. ಯಾಕಂದರೆ ಎಲ್ಲೂ ಕೂಡ ಮೋಟ್ರುಗಳು ಸ್ಥಗಿತ ಆಗದ ರೀತಿ ಆ ಗಮನವನ್ನು ಹರಿಸ್ತಾ ಇದ್ದೀವಿ. ಅದಕ್ಕೆ ಚಿಂತೆ ಮಾಡೋಂಥದ್ದು ಬೇಡ. ಸ್ವಾಮಿಯ ದಯೆಯಿಂದ ಹಿರೇಕೆರೆ ಪೂರ್ಣ ತುಂಬಿಸ್ತಕ್ಕಂಥದ್ದಕ್ಕೆ ಅವಕಾಶ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡಿ, ಶ್ರೀಕೃಷ್ಣನ ಆಶೀರ್ವಾದ ಸರ್ವರಿಗೂ ಕೂಡ ಇರಲಿ ಅಂತ ಪ್ರಾರ್ಥಿಸಿ.
ಜಿಲ್ಲೆಯ ಹಾಗೂ ತಾಲೂಕಿನ ಗಡಿ ಭಾಗವಾಗಿರುವ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ತಾಲೂಕಿನ ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಹೆಚ್ಚಿನ ಸಹಕಾರ ನೀಡುವಂತೆ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಎ ಸತೀಶ್ ರವರು ಅಧಿಕಾರಿಗಳಿಗೆ ಮನವಿ ಮಾಡಿದರು. ಬುಧವಾರದಂದು ತಾಲೂಕಿನ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಕೆಡಿಪಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕೆಡಿಪಿ ಸಭೆಗೆ ಹಾಜರಾಗುವಂತೆ ಎಲ್ಲ ಇಲಾಖೆಗಳಿಗೂ ತಿಳಿಸಿದ್ದರೂ ಮೀನುಗಾರಿಕಾ ಇಲಾಖೆ, ರೇಷ್ಮೆ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಯಾವ ಸಿಬ್ಬಂದಿಯೂ ಕೂಡ ಸಭೆಗೆ ಹಾಜರಾಗಿಲ್ಲ. ಸಭೆಗೆ ಗೈರಾಗಿರುವ ಇಲಾಖೆಯ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಕಾರಣ ಕೇಳಿ ನೋಟಿಸ್ ನೀಡಲಾಗುತ್ತದೆ. ಅನೇಕ ವರ್ಷಗಳಿಂದಲೂ ಚೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸುತ್ತಾ ಬರುತ್ತಿದ್ದರೂ ಬೀದಿ ದೀಪಗಳ ನಿರ್ವಹಣೆಗೆ ಕುರಿತು ಗಮನ ಹರಿಸುತ್ತಿಲ್ಲ. ಗ್ರಾಮ ಪಂಚಾಯಿತಿ ಹೆಚ್ಚು ಬಿಲ್ ಪಾವತಿಸುತ್ತಿದ್ದರೂ ಸಮಸ್ಯೆಗಳ ಬಗ್ಗೆ ತಿಳಿಸಿದರೂ ಅವರು ಸ್ಪಂದಿಸುತ್ತಿಲ್ಲ. ಇದರಿಂದ ಗ್ರಾಮ ಪಂಚಾಯಿತಿ ವತಿಯಿಂದ ಹೆಚ್ಚಿನ ಹಣವನ್ನು ವಿದ್ಯುತ್ ಬಿಲ್ಗೆ ಕಟ್ಟಬೇಕಾಗಿದೆ. ಇದರಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉಳಿದ ಅಭಿವೃದ್ಧಿ ಕೆಲಸಗಳಿಗೆ ಹಣದ ಕೊರತೆ ಉಂಟಾಗಿದೆ. ಈ ಬಗ್ಗೆ ಚೆಸ್ಕಾಂ ಇಲಾಖೆ ಗ್ರಾಮ ಪಂಚಾಯಿತಿಯ ಮನವಿಗೆ ಸ್ಪಂದಿಸುವಂತೆ ಸಭೆಯಲ್ಲಿ ಒತ್ತಾಯ ಮಾಡಿದರು. ಸಭೆಯಲ್ಲಿ ಅಂಗನವಾಡಿ ನಿರ್ವಹಣೆಯ ಕುರಿತು ಚರ್ಚೆ ಮಾಡಲಾಯಿತು ಹಾಗೂ ಕೃಷಿ, ಅರಣ್ಯ ಇಲಾಖೆ, ಪಶು ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳಿಂದ ಆಗಮಿಸಿದ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಸಮಸ್ಯೆ ಕುರಿತು ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಮನವರಿಕೆ ಮಾಡಿದರು. ಕೆಡಿಪಿ ಸಭೆಯ ಅಧ್ಯಕ್ಷತೆಯನ್ನ ಸುಜಾತ ನಾಗೇಂದ್ರ ವಹಿಸಿದ್ದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಜೆ ಕುಮಾರ್, ಪುಷ್ಪಲತಾ ನಟೇಶ್, ಶಂಕರ್, ವಸಂತ್ ಕುಮಾರ್, ಪಿಡಿಒ ಶ್ರೀಧರ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು.
ನೀವು ಯಾವ ಕೊಡ್ತೀರಾ ಆ ಮಂತ್ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀವಿ.
ಸರಿ, ಅದನ್ನ ನೋಡ್ತೀವಿ ಬಿಡಿ.
ನೀವು ಹೊಸ್ದಾಗ್ ಬೇಕು ಅಂದ್ರೆ ಹೊಸ್ದಾಗಿ ಇದು ಮಾಡ್ಕೊಂಡು ಬೇರೆ ಕಡೆ ಹೊಸ್ದಾಗಿ ಮಾಡ್ತಾರೆ, ಹೊಸ್ದಾಗ್ ಬಿಡಿ.
ಆಯ್ತು, ಅದಾಯ್ತು. ಸರ್, ಈಗ ಇದು ಪಾಪನ್ ಘಟ್ಟದ ಇದು ಕೊಟ್ಟಿದ್ದೀರಲ್ಲ, ಈಗ ಅದಕ್ಕೆ ನಮ್ಗೆ ಎಷ್ಟು ದೂರದಿಂದ ವೈರ್ ಎಳ್ಕೊಂಡು ಮೊನ್ನೆ ದಿವಸ ಕಿತ್ತೋಯ್ತು, ಟೆಂಪ್ರವರಿ ಮತ್ತೆ ಮಾಡಿಸ್ತು. ಪೇಮೆಂಟ್ಗೆ ನಮ್ಮಲ್ಲಿ ಪಂಚಾಯತಿಯಿಂದ ಅವಕಾಶ ಇರಲ್ಲ. ನಿಮ್ಮಲ್ಲಿ ಈಗ ನಾವು ಪೇಮೆಂಟ್ ಕ್ಲಿಯರ್ ಮಾಡ್ತೀವಿ, ತಿಂಗಳ ತಿಂಗಳ ನಾವು ಕಟ್ತೀವಿ. ನೀವು ಯಾವ್ದು ZP grant ಯಾವ್ದು ನಿಮ್ಮಲ್ಲಿ ಬರುತ್ತಲ್ಲ, ಅದನ್ನ ನೋಡ್ಬಿಟ್ಟು ಮಾಡ್ಕೊಡ್ಬೇಕೀಗ.
ನಮಗೆ ಗ್ರಾಂಟ್ ಯಾವ್ದು ಬರಲ್ಲ.
ಇಲ್ಲ, ಹೊಸದಾಗಿ TC, ಹೊಸದಾಗಿ
MLA ಬಂದಾಗೆಲ್ಲ
ರೇಚ್ ಹೇಳಿದ್ದು,
Shifting sir,
ರೇಚ್ ಹೇಳಿದ್ದು ಶಿಫ್ಟಿಂಗ್ ಕೇಳ್ತಾರೆ.
TC shifting ಅದು ಈಗ ವಾಟರ್ ಸಪ್ಲೈ ಚೆನ್ನಾಗಿದೆ ಅಂದ್ರೆ ನಮ್ದು ಇಲ್ಲಿ ತೋಪಲ್ ಐತೆ.
ಯಾಕಂದ್ರೆ ಅವ್ರಿಗೆ ನೋಟಿಸ್ ಜಾರಿ ಮಾಡಿಸ್ತೀವಿ. ಯಾಕಂದ್ರೆ ಪೊಲೀಸ್ ಅಂತ ಅದು ಬರಲ್ಲ, ಪರವಾಗಿಲ್ಲ ಅಂತ ನಡೆಯುತ್ತೆ. ಮತ್ತೆ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ತೊಡಗಾಗ್ತಾ ಇದೆ. ಯಾಕಂದ್ರೆ ಗಡಿ ಭಾಗದ ಇರೋದ್ರಿಂದ ನಮ್ಮ ಪಂಚಾಯತಿ ಕೆಲವು ಅಧಿಕಾರಿಗಳು ಸ್ಪಂದಿಸಲ್ಲ. ಅದಕ್ಕೋಸ್ಕರ ಕೆಡಿಪಿ ಕರಿಬೇಕು ಅಂತೇಳಿ ನಾವು ಸಾಮಾನ್ಯವಾಗಿ ಒಂದು ವರ್ಷಕ್ಕೆ 6 ತಿಂಗಳು ಕರಿತಾ ಇರ್ತೀವಿ. ಈಗ ಕರೆದು ಎರಡನೇ ಬಾರಿ ಈ ವರ್ಷದಲ್ಲಿ ಎರಡನೇ ಬಾರಿ ಕೆಡಿಪಿ ಕರೆದು, ಆದ್ರೂ ಸಹ ಕೆಲವು ಅಧಿಕಾರಿಗಳು ಉದಾಸೀನ ಮಾಡ್ಕೊಂಡು ನಮ್ಮ ಪಂಚಾಯತಿನ ಕಡೆಗಣಿಸ್ತಾರೆ. ಅದಕ್ಕೋಸ್ಕರ ತುರ್ತವಾಗಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಏನು ಸ್ಪಂದಿಲ್ಲ ಅಂತ ಅವ್ರು ಕೇಳ್ಕೊಂಡು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ನಮ್ಮ ಪಂಚಾಯತಿಗೆ. ಮತ್ತೆ ಇನ್ನೂ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟು ನಮ್ಮ ಅಧಿಕಾರಿಗಳು ಬರ್ಬೇಕು. ಯಾಕಂದ್ರೆ ಕೆಡಿಪಿ ಮೀಟಿಂಗ್ ಅಂತಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ, ಅಧ್ಯಕ್ಷ, ಉಪಾಧ್ಯಕ್ಷರುಗಳಿಗೆ, ಇಲ್ಲಿನ ಇದು ಕೆಲವು ಜನಗಳಿಗೆ ಗೊತ್ತಾಗುತ್ತೆ ಏನೇನು ಅಭಿವೃದ್ಧಿ ಕಾರ್ಯಕ್ರಮ ಇರುತ್ತೆ ಏನು ಅಂತ. ಈ ಉದಾಹರಣೆಗೆ ನಮ್ಗೆಲ್ಲ ಕಾಯಿ ಶೆಡ್ ಐತೆ ಅಂತ ಕರೆಕ್ಟಾಗಿ ಗೊತ್ತಿರ್ಲಿಲ್ಲ. ಈಗ ಹೇಳಿದ್ರು ಅವರು ಕಾಯಿ ಶೆಡ್ ಮಾಡ್ಕೋಬಹುದು, ಕೃಷಿ ಇಲಾಖೆ ಒಬ್ಬ ಬಂದು ಕಿರಣ್ ಅಂತ ಹೇಳಿ ಬಂದು ಹೇಳಿದ್ರು. ಈಗ ನಮ್ಮ ಸದಸ್ಯರಾದ ಕುಮಾರ್ ಅವರು ಮಾಡ್ಕೋತೀವಿ ಅಂತ ಹೇಳಿದ್ರು. ಮತ್ತೆ ಇನ್ನು ನಮ್ಮ ಬಸಪ್ಪ ಮಾಡ್ಕೋತೀವಿ ಅಂತ ಅಂದ್ರು. ಕೆಲವ್ರು ಹೇಳ್ತೀವಿ ಹಿಂಗೈತಪ್ಪ ಮಾಡ್ಕೊಂಡ್ರೆ ಅಂತ ಹೇಳ್ಬಿಟ್ಟು. ಹಂಗೆ ನಮ್ಮ ಅಧಿಕಾರಿಗಳೇ ಬರ್ಲಿಲ್ಲ, ನಮ್ಗೆ ಏನು ವಿಚಾರ ಅಂತ ತಿಳಿಸಿಲ್ಲ ಅಂತಂದ್ರೆ ನಮ್ಗೆ ಏನು ಗೊತ್ತಾಗೋದಿಲ್ಲ. ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷರಾಗಿ ನಾವು ಓಟ್ ಹಾಕ್ಸ್ಕೊಂಡು ಮನೆ ಕೂತ್ಕೋಬೇಕಾಗುತ್ತೆ. ಅದಕ್ಕೆ ಅಭಿವೃದ್ಧಿ ಹಿನ್ನಡೆ ಆಗುತ್ತೆ ಅಂತ ಹೇಳಿ ಆಗ್ರಹಿಸಿ.
ಇದೀಗ ಸಂಕ್ಷಿಪ್ತ ಸುದ್ದಿ. ತಾಲೂಕಿನ ಬಾಗೂರು ಹೋಬಳಿ ಎಂ ಶಿವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಂ ಶಿವರ ಗ್ರಾಮದ ಎಸ್ಟಿ ಪುರುಷೋತ್ತಮ್ ಮತ್ತು ಉಪಾಧ್ಯಕ್ಷರಾಗಿ ಶಂಕರಯ್ಯ ಅವಿರೋಧವಾಗಿ ಆಯ್ಕೆಗೊಂಡರು. ಇತ್ತೀಚೆಗೆ 5 ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬುಧವಾರ ಚುನಾವಣೆಯನ್ನು ನಿಗದಿಪಡಿಸಲಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಎಸ್ಟಿ ಪುರುಷೋತ್ತಮ್, ಉಪಾಧ್ಯಕ್ಷ ಸ್ಥಾನಕ್ಕೆ ಶಂಕರಯ್ಯ ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿಗಳಾದ ವಾಸಿಂ ಶರೀಫ್ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಎಸ್ಟಿ ಪುರುಷೋತ್ತಮ್ ಮಾತನಾಡಿ, ಪ್ರಾಥಮಿಕ ಕೃಷಿ ಪತ್ತಿನ ಷೇರುದಾರ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಸೌಲಭ್ಯ ಕಲ್ಪಿಸಲು ಹೆಚ್ಚು ಶ್ರಮಿಸುವುದಾಗಿ ತಿಳಿಸಿದರು. ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರಾಗಿರುವ ಸಿಎನ್ ಬಾಲಕೃಷ್ಣರವರ ಹೆಚ್ಚಿನ ಸಹಕಾರವನ್ನು ಪಡೆದು ರೈತರಿಗೆ ಹೆಚ್ಚಿನ ಸಾಲ ವಿತರಣೆ ಮಾಡಲು ಮುಂದಾಗುವುದಾಗಿ ತಿಳಿಸಿದರು. ಅವಿರೋಧವಾಗಿ ಆಯ್ಕೆಗೊಂಡ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನ ಸಂಘದ ನಿರ್ದೇಶಕರುಗಳು ಹಾಗೂ ಮುಖಂಡರು ಅಭಿನಂದಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸಾಮರಸ್ಯದ ಸಂಕೇತವಾಗಿರುವ ಗೌರಿ ಗಣೇಶ ಹಬ್ಬದಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ಮೂರ್ತಿಗೆ ಸಾರ್ವಜನಿಕರು ಆದ್ಯತೆ ನೀಡಬೇಕೆಂದ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು. ರಾಸಾಯನಿಕ ಬಳಕೆ, ಪಿಒಪಿ ಗಣೇಶ ಮೂರ್ತಿಗೆ ನಿರ್ಬಂಧ, ಮಾರಾಟ ಕಂಡುಬಂದಲ್ಲಿ ಕಟ್ಟುನಿಟ್ಟಿನ ಕ್ರಮವೆಂದ ಅವರು.
ಕಳೆದ ವರ್ಷ ಕೊಟ್ಟ ಮಾತಿನಂತೆ ಪೂರ್ವ ಮುಂಗಾರಿನಲ್ಲಿ ನುಗ್ಗೇಹಳ್ಳಿ ಹಿರೇಕೆರೆಗೆ ನೀರು ಹರಿಸಲಾಗುತ್ತಿದೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು ನುಗ್ಗೇಹಳ್ಳಿಯಲ್ಲಿ ನಡೆದ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೇಳಿಕೆ. ಕಾಮಗಾರಿ ಮುಗಿದ ನಂತರ ಸಂತೇಶಿವರ ಕೆರೆಗೆ ನೀರು ಹರಿಸಲಾಗುವುದು. ಜಿಲ್ಲೆಯ ಗಡಿ ಭಾಗವಾಗಿರುವ ತಾಲೂಕಿನ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಎಲ್ಲಾ ಅಧಿಕಾರಿಗಳು ಕೈಜೋಡಿಸಬೇಕೆಂದು ಮನವಿ ಮಾಡಿದ ಪಂಚಾಯಿತಿ ಉಪಾಧ್ಯಕ್ಷ ಕೆಎ ಸತೀಶ್ ಪಂಚಾಯಿತಿಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಹೇಳಿಕೆ. ತಾಲೂಕಿನ ಎಂ ಶಿವರ ಪಿಎಸಿಸಿಎಸ್ ಅಧ್ಯಕ್ಷರಾಗಿ ಎನ್ಡಿ ಪುರುಷೋತ್ತಮ್ ಆಯ್ಕೆ, ಉಪಾಧ್ಯಕ್ಷರಾಗಿ ಶಂಕರಯ್ಯ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಆಡಳಿತ ಮಂಡಳಿಯ ನಿರ್ದೇಶಕರುಗಳು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.